ನಮ್ಮ ದೇಶದಲ್ಲಿ ಶಂಕರಾಚಾರ್ಯದ ಭೂಮಿ ಇದು ಕೇರಳ. ಇಲ್ಲಿ ದೇಶ ವಿಕಾಸಕ್ಕೋಸ್ಕರವಾಗಿ ಭವನ ನಿರ್ಮಾಣ ಅದೆಲ್ಲ ಇರಬೇಕು, ಉದ್ಯೋಗ ಎಲ್ಲ ಇರಬೇಕು, ಧರ್ಮ ಮುಖ್ಯವಾಗಿ ಇರಬೇಕು. ಅದಕ್ಕೋಸ್ಕರವಾಗಿ ಅವರದ ಶಂಕರಾಚಾರ್ಯದ ಸಂಚಾರ, ವಿಚಾರ, ಪ್ರಚಾರ, ಆಚಾರ ಈ ನಾಲ್ಕು ಕೂಡ ನಾವು ಅನುಷ್ಠಾನ ಮಾಡಬೇಕು. ಮೊದಲನೆಯದು ಆಚಾರ. ವೇದ, ಶಾಸ್ತ್ರ, ಪುರಾಣ ಮತ್ತು ಸಂಧ್ಯಾ ವಂದನೆ, ಪ್ರಾರ್ಥನೆ, ದೀಪ ಪ್ರಜ್ವಲನ, ಈ ಥರ ನಮ್ಮ ಆಚಾರಗಳೇನು ಉಂಟು, ತೋರಣ, ಇದು ಸಂಗೀತ, ಅದು ಸ್ವಾಗತ ಕೊಡುವುದು, ಈ ಥರ ನಮ್ಮ ಕಲ್ಚರ್ ಏನು ಉಂಟೋ ಅದು ಆಚಾರದಲ್ಲಿ ಇರಬೇಕು. ಸ್ನಾನ, ಅನುಷ್ಠಾನ, ಇದೆಲ್ಲ ಆಚಾರ. ವಿಚಾರ, ವಿಚಾರ ಅಂದರೆ ಇವರು ಪ್ರಾರ್ಥನಾ ಪದ್ಯದಲ್ಲಿ ಇವರು ನಮ್ಮ ವೇದ ಪಂಡಿತರು ಹೇಳಿದ್ದಾರೆ, ನಮಃ ಶಿವಾಯ ನಮೋ ವಿಷ್ಣವೇ. ಅದು ನಾವಿಲ್ಲಿ ಹೇಳಿ ಈ ಥರ ಶಿವ ಕೇಶವರದ ಮಂತ್ರವನ್ನು ಇಲ್ಲಿ ಹೇಳಿ ಅಂತಲೇ ನಾವು ಹೇಳಿದ್ವಿ. ಶೈವ ವೈಷ್ಣವ ಎಲ್ಲರೂ ಇದ್ದಾರೆ, ಎಲ್ಲರೂ ಆಸ್ತಿಕರೇ. ಅದ್ವೈತ ಭಾವ ಕೂಡ ನಮ್ಮ ಮನಸ್ಸಲ್ಲಿ ಇರಬೇಕು. ಅವರವರದ ವ್ಯಕ್ತಿತ್ವ, ಐಡೆಂಟಿಟಿ ಇಟ್ಕೊಂಡು ದೇಶಕ್ಕೋಸ್ಕರವಾಗಿ ಧರ್ಮಕ್ಕೋಸ್ಕರವಾಗಿ ನಾವು ಐಕಮತ್ಯ ಮತ್ತು ಗ್ರೇಟರ್ ಅಂಡರ್ಸ್ಟ್ಯಾಂಡಿಂಗ್ ಆ ಥರ ಹೇಳ್ತಾರೆ. ಈ ಥರ ನಾವು ವಿಸ್ತಾರ ಅವಗಾಹನೆ ನಮ್ಮ ಮಧ್ಯದಲ್ಲಿ ಇರಬೇಕು. ಅದಕ್ಕೋಸ್ಕರವಾಗಿ ಭಾಗವತ ಸಂಪ್ರದಾಯದಲ್ಲಿ ಆ ಥರ ತಾವು ಶಿವಕೇಶವರದ ಉಪಾಸನೆ ಮಾಡ್ತೀರೋ ಆ ಥರ ನಮ್ಮ ವಿಚಾರಗಳು ಇರಬೇಕು. ದೇಶದಲ್ಲಿ ಆಸ್ತಿಕ್ಯ ಮತ್ತು ಬೇರೆ ಬೇರೆ ಭಾಷೆಗಳು ಇದೆ, ತುಳು, ಮಲಯಾಳಂ, ಕನ್ನಡ ಈ ಥರ ಭಾಷೆಗಳು ಇದೆ. ನಾವೆಲ್ಲರೂ ಆಸ್ತಿಕರು, ಭಗವಂತನು ನಾವು ವಿಶ್ವಾಸ ಇಟ್ಟುಕೊಳ್ತೀವಿ ಅಂತ ಒಂದು ಆಸ್ತಿಕ್ಯ ಭಾವ ಇಟ್ಕೊಂಡು ನಾವು ಕೆಲಸ ಮಾಡಬೇಕು. ಅವರವರದ ಉಪಾಸನ ಮಾರ್ಗ ಅದದು ಇದೆ. ಮುಖ್ಯವಾಗಿ ಈ ದೇಶ ಸನಾತನ ಧರ್ಮದ ಸೇರಿನ ದೇಶ, ಅದು ಪ್ರಧಾನವಾಗಿ ಇರಬೇಕು. ಎಲ್ಲರಿಗೂ ಇಲ್ಲಿ ನಿವಾಸ ಮಾಡುವುದಕ್ಕೆ, ವ್ಯಾಪಾರ ಮತ್ತು ಉದ್ಯೋಗ ಮಾಡುವುದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅವರವರ ವಿಶ್ವಾಸವನ್ನು ಕೂಡ ಯಾವ ಥರ ಆಚರಣೆ ಮಾಡಬೇಕು ಆ ಥರ ಅವಕಾಶ ಕೂಡ ಇದೆ. ಮತ್ತು ಅದಕ್ಕೋಸ್ಕರವಾಗಿ ನಾವೇ ಈ ದೇಶದ ಪ್ರತಿನಿಧಿ ಆ ಥರ ಭಾವ ಇಟ್ಕೊಳ್ಳಬಾರದು. ಇಲ್ಲಿ ನಮ್ಮ ದೇಶದಲ್ಲಿ ಪುರಾತನ ಸಂಸ್ಕೃತಿ ಏನು ಉಂಟೋ, ಪ್ರಾಚೀನ ಪವಿತ್ರ ಸನಾತನ ಧರ್ಮ ಏನು ಉಂಟೋ ಅದು ಮುಖ್ಯ ಸ್ಥಾನ ವಹಿಸಿ, ಅದು ಇಲ್ಲಿ ಎಲ್ಲರಿಗೂ ಅವಕಾಶ ಇದೆ. ಅದು ಕಾರಣ ಸನಾತನ ಧರ್ಮ.
ಬೇರೆ ಬೇರೆ ಒಂದು ದೇಶ ಇದೆ, ಅಲ್ಲಿ ಕೂಡ ಎಲ್ಲರೂ ಇರ್ತಾರೆ. ಈ ಥರ ಎಲ್ಲರಿಗೆ ಪ್ರಾಮುಖ್ಯತೆ ಇಲ್ಲ. ಅದಕ್ಕೋಸ್ಕರವಾಗಿ ಎಲ್ಲರನ್ನೂ ಸೇರಿಸಿಕೊಂಡು ಇನ್ಕ್ಲೂಸಿವ್ ಗ್ರೋತ್, ಅದಕ್ಕೆ ಕಾರಣ ಸನಾತನ ಧರ್ಮ. ಅದಕ್ಕೋಸ್ಕರವಾಗಿ ಮೂಲ ಧರ್ಮಕ್ಕೆ ವಿಘ್ನ ಇರಬಾರದು, ಅದಕ್ಕೆ ಹಾನಿ ಇರಬಾರದು, ಅದಕ್ಕೆ ಗೌರವ ಇರಬೇಕು. ಅದಕ್ಕೋಸ್ಕರವಾಗಿ ನಮ್ಮ ಸನಾತನ ಧರ್ಮವನ್ನು ನಾವು ಪ್ರಚಾರ ಮಾಡಬೇಕು. ಅದಕ್ಕೂ ಸಂಸ್ಕೃತ ಭಾಷಾ, ವೇದ ಪಾಠಶಾಲೆಗಳು ಮತ್ತು ಮಂತ್ರವಿದ್ಯಾ, ಜ್ಯೋತಿರ್ವಿದ್ಯಾ, ಈ ಥರ ನಮ್ಮ ಭಾರತೀಯ ವಿಜ್ಞಾನ ಏನು ಉಂಟೋ ಅದನ್ನು ನಾವು ಪ್ರಚಾರ ಮಾಡಬೇಕು.